ಮದ್ದೂರು ಪಟ್ಟಣದಲ್ಲಿ ಗಣೇಶ ವಿಸರ್ಜನೆ ಮಾಡುವ ವೇಳೆ ಮುಸ್ಲಿಂ ಯುವಕರಿಂದ ನಡೆದ ಕಲ್ಲು ತೂರಾಟವನ್ನು ಖಂಡಿಸಿ ಹನುಮಧ್ವಜ ಸಮಿತಿಯ ಕಾರ್ಯಕರ್ತರಿಂದ ಮಂಡ್ಯದ ಕೆರಗೋಡು ಗ್ರಾಮದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ನೂರಾರು ಕಾರ್ಯಕರ್ತರು ಸೇರಿ ಟೈರ್ಗೆ ಬೆಂಕಿ ಹಚ್ಚಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಕೃಷಿ ಸಚಿವ ಎನ್ ಚೆಲುವರಾಯಸ್ವಾಮಿ ಅವರ ಹೇಳಿಕೆಯನ್ನು ವಾಪಸ್ ಪಡೆಯಬೇಕು, ಮದ್ದೂರು ನಗರದ ಹಿಂದೂಗಳಿಗೆ ರಕ್ಷಣೆ ಕೊಡಬೇಕು, ತಪ್ಪಿತಸ್ಥರನ್ನು ಹೊರಗೆ ಬಿಟ್ಟು ಅಮಾಯಕರನ್ನು ಒಳಗೆ ಹಾಕುವ ಕೆಲಸ ಮಾಡಬಾರದು ಎಂದು ಹನುಮಧ್ವಜ ಸಮಿತಿಯ ಸದಸ್ಯರಾದ ವಿನೋಬ್ರವರು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಪ್ರತಿಭಟನೆಯಲ್ಲಿ ಬಿಜೆಪಿ ಹನುಮಧ್ವಜ ಕಾರ್ಯಕರ್ತರು ಭಾಗಿಯಾಗಿದ್ದರು.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ. ಬಾಳದ ಬದುಕು ಬದುಕೇ ಅಲ್ಲ ನರಕವದು. ದೇಶಕ್ಕಾಗಿ ಬಾಳದ ಬದುಕು ಬದುಕೇ ಅಲ್ಲ ನರಕವದು. ಧರ್ಮಕ್ಕಾಗಿ ಬಾಳದ ಬದುಕು ಬದುಕೇ ಅಲ್ಲ ನರಕವದು. ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ.
ಮದ್ದೂರಿನ ಗಣಪತಿ ವಿಸರ್ಜನೆ ಮೇಲೆ ತಡರಾತ್ರಿ ಏನು ಮುಸ್ಲಿಂ ಮತಾಂಧರು ಮಸೀದಿಯ ಮೇಲೆ ಪೂರ್ವ ನಿಯೋಜಿತವಾಗಿ ಸಂಗ್ರಹಿಸಿದ್ದ ಕಲ್ಲನ್ನ ಗಣಪತಿ ಮೇಲೆ ತೂರಾಟ ಮಾಡಿರುವಂಥದ್ದು ಖಂಡನೀಯ. ಇದನ್ನ ಸಮರ್ಥನೆ ಮಾಡುತ್ತಿರುವ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರ ನಡೆಯನ್ನ ಖಂಡಿಸಿ ಈ ದಿನ ನಾವು ಪ್ರತಿಭಟನೆ ಇಳಿದಿದ್ದೇವೆ. ಏನೋ ಒಂದೆರಡು ಕಲ್ಲು ತೂರಿರ್ಬೋದು ಅಂತೇಳಿ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿಕೆ ಕೊಟ್ಟಿರೋದು ತುಂಬಾ ಅಕ್ಷಮ್ಯ ಅಪರಾಧ. ಇದನ್ನ ಅವರು ವಾಪಸ್ ಪಡಿಬೇಕು. ಮತ್ತೆ ಮದ್ದೂರಿನ ಹಿಂದೂಗಳಿಗೆ ರಕ್ಷಣೆ ಕೊಡುವಂತ ಕೆಲಸಗಳು ಆಗ್ಬೇಕು. ಅಮಾಯಕರನ್ನ ಜೈಲಿಗಟ್ಟೋದು ಏನು ಈ ಕೃತ್ಯವನ್ನು ಎಸಗಿರುವಂತಹ ಮುಸ್ಲಿಮರಿಗೆ ಬಿಡುಗಡೆ ಮಾಡುವಂತ ಭಾಗ್ಯವನ್ನ ಕೊಡ್ತಾ ಇರುವಂತ ಈ ಸರ್ಕಾರಕ್ಕೆ ನಾವು ಧಿಕ್ಕಾರವನ್ನ ಕೂಗ್ತಾ ಈ ಪ್ರತಿಭಟನೆಯನ್ನ ಈ ಕೆರಗೋಡಿನ ಹನುಮಧ್ವಜ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆ ಸ್ಪಷ್ಟ ಸರ್ಕಾರಕ್ಕೆ ಸಂದೇಶ ಕೊಡ್ತಾ ಇದ್ದೇವೆ. ನಿರಪರಾಧಿಗಿರುವಂತಹ ಹಿಂದೂ ಕಾರ್ಯಕರ್ತರನ್ನ ಬಿಡುಗಡೆ ಮಾಡಬೇಕು, ಅಪರಾಧಿಯಾಗಿರುವಂತಹ ಏನ್ ಮುಸ್ಲಿಂ ಜಿಹಾದಿಗಳಿಗೆ ಶಿಕ್ಷೆ ಕೊಡಬೇಕು ಅಂತೇಳಿ ನಾವಿಲ್ಲಿ ಆಗ್ರಹ ಪಡಿಸ್ತಾ ಇದ್ದೇವೆ.
ಮುಂದಕ್ಕೆ ಬನ್ನಿ ಅಮ್ಮ, ಮುಂದಕ್ಕೆ ಬನ್ನಿ ಅಜ್ಜಿ.
ಭಾರತ್ ಮಾತಾ ಕಿ. ದೇಶಕ್ಕಾಗಿ ಬಾಳದ ಬದುಕು
ಬದುಕೇ ಅಲ್ಲ ನರಕವದು.